ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಬ್ರ್ಯಾಂಡ್ ನ್ಯೂ ವಿಡಿಯೋಗೆ ನೀವೆಲ್ಲರಿಗೂ ಸುಸ್ವಾಗತ. ಎಸ್, ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿರುವಂತಹ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡ್ಬೋದು. ಚಿಕ್ಕಪೇಟೆಗೆ ಬಂದಿದ್ದೀರಾ, ಏನಾದರೂ ಶಾಪಿಂಗ್ ಇದೆ ಅಥವಾ ಏನು ಹೇಳೋದು ಕುರ್ತೀಸು ಅಥವಾ ಬೇರೆ ಯಾವುದೇ ರೀತಿಯಾದ ರೀಸನ್ಸ್ಗಳಿಗೆ ನೀವು ಚಿಕ್ಕಪೇಟೆ ಬಂದಿದ್ದೀರಾ ಅಂದರೆ ಡೆಫಿನೆಟ್ ಆಗಿ Rajatha Complex ಅಲ್ಲಿರುವಂಥ ಈ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ಒಂದ್ಸತಿ ವಿಸಿಟ್ ಮಾಡಿ. ನೀವು ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಹಾಗೆ ವಿಸಿಟ್ ಮಾಡಿದ್ರು ಗೊತ್ತಾಗುತ್ತೆ ಇಲ್ಲಿ ಯಾವ್ಯಾವ ರೀತಿಯಾದ ವೆರೈಟೀಸ್, ಯಾವ್ಯಾವ ರೀತಿಯಾದ ಕಲೆಕ್ಷನ್ಸ್ ಇದೆ ಅಂತ. ಟ್ರಸ್ಟ್ ಮೀ, ಒಂದ್ಸತಿ ನೀವು ಬಂದ್ರಿ ಅಂದರೆ ಖಂಡಿತ ನೀವು ಇಷ್ಟಪಡ್ತೀರಾ. ನೀವು ಡೈರೆಕ್ಟಾಗಿ ಓನರ್ ಹತ್ರನೇ ಹೇಳಿ, ಸರ್ ಸುಮ್ಮನೆ ಅಂಗಡಿ ನೋಡ್ಕೊಂಡು ಹೋಗಿ ಬಂದ್ವಿ ಅಂತ ಕೂಡ ಕೇಳ್ಬೋದು. ಅಷ್ಟೊಂದು ಕಲೆಕ್ಷನ್ಸ್, ಅಷ್ಟೊಂದು ವೆರೈಟೀಸ್, ಅಷ್ಟೊಂದು ಸೂಪರ್ ಆಗಿರುವಂತಹ ಪ್ರೈಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನಿಮ್ಗೆ ಆಫರ್ಸ್ ಕೂಡ ಇದೆ. ಲೈಕ್ ನೀವು ಬಲ್ಕಾಗೆಲ್ಲ ಪರ್ಚೇಸ್ ಮಾಡ್ತೀರಾ, ಟೆನ್ ಪೀಸ್ ಎಲ್ಲ ಪರ್ಚೇಸ್ ಮಾಡ್ತೀರಾ ಅಂದರೆ ಅಡಿಷನಲ್ ಟೆನ್ ಪೀಸ್ ಡಿಸ್ಕೌಂಟ್ ಕೂಡ ಇದೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲೇ ನಮ್ಮ ಶಾಪ್ ಇರಲ್ಲ, ಜೊತೆಗೆ ಬೇರೆ ನೇಮಲ್ಲಿ ನಮ್ಮ ಶಾಪ್ ಬರಲ್ಲ. ನಮ್ಮ ಶಾಪು ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲೇ ಇರುತ್ತೆ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಒಬ್ಬನ ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ನ ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ರೇಟ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿ. ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವೆರೈಟಿನ ತೋರಿಸ್ತಾ ಇದ್ದೀನಿ.
ಹಾಂ
ಈ ಸಲ ನಾನು ನಿಮಗೆ ಇದನ್ನು ಎರಡು ಸಾವಿರ ರೂಪಾಯಿನಲ್ಲಿ ತಂದಿದ್ದೀನಿ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ನೀವು ಬಂದು ಫೀಲ್ ಮಾಡಿ ನೋಡಬೇಕಿದು sari completely different latest variety ಇದು ಸೂಪರ್ ಆಗಿದೆ ಮೇಡಮ್ ಸಾರಿ,
yes, ಕಾಟನ್ ಸಿಲ್ಕ್ ಸ್ಯಾರಿ ಅಲ್ವಾ ಸರ್?
ತುಂಬಾ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್,
ವೆರೈಟಿ ಅಂತೂ ಭಾಳ ಭಾಳ ಕ್ಲಾಸಾಗಿ ಬರುತ್ತೆ. ಕಂಪ್ಲೀಟ್ಲಿ ಡಿಫ್ರೆಂಟ್ ವೆರೈಟಿ ಮೇಡಮ್, ಈಗಿನ ನ್ಯೂ ವೆರೈಟಿ ಇದು ನೋಡಿ.
ಸೊ ಅಥೆಂಟಿಕ್ ಕಾಟನ್ ಸಿಲ್ಕ್ ಸ್ಯಾರೀಸ್ನ ನೀವು ನೋಡ್ತಾ ಇದ್ರ ಸಖತ್ ಸಾಫ್ಟ್ ಆಗಿದೆ. ಈ ಬಾರ್ಡ್ರ್ ಬಗ್ಗೆ ನಾನು ಮಾತಾಡಲೇಬೇಕು. ಲೈಕ್ ಎಸ್, ಈ ಅಥೆಂಟಿಕ್ ಕಾಟನ್ ಸ್ಯಾರೀಸ್ಗಳಿದೆಲ್ಲ ಸೂಪರ್ ಆಗಿರುವಂಥ ವೆರೈಟೀಸ್.
ಲೈನ್ಸ್ ಕೂಡ ಇದೆ,
ಯಾರಿಗಾದ್ರು ಬೇಕು ಅಂದರೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಎಕ್ಸ್ಕ್ಲೂಸಿವ್ ಆಗಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇದೆ. ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಅಷ್ಟು ಸೂಪರ್ ಆಗಿದೆ. ನೋಡ್ತಾ ಇದ್ರ ನೋಡಿ, ಎಷ್ಟು ಚೆನ್ನಾಗಿದೆ.
ಕಲರ್ಸ್ ಕಳೆದ ಒಂದಕ್ಕಿಂತ ಸಖತ್ತ ಮೇಡಮ್.
ನ್ಯೂ ವೆರೈಟಿ, ಹೊಸ ಸ್ಟಾಕು, ಬನ್ನಿ ಖರೀದಿ ಮಾಡಿ. Beautiful sarees two thousand rupees madam. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಕ್ರೇಪಲ್ಲಿ ಸಾರಿ ಕೊಡ್ತಾ ಇದ್ದೇನೆ. ಅಂದರೆ ಪ್ಯೂರ್ ಕ್ರೇಪಲ್ಲ ಇದು.
ಹಾಂ ಹಾಂ three D crepe.
ನಾನು ಕ್ರೇಪಲ್ಲಿ Before ನಮ್ಮ ವಿಡಿಯೋಗಳನ್ನ ನೀವು ನೋಡಿರ್ತೀರಾ.
ಹ್ಞೂ
ಬಿಫೋರಲ್ಲಿ ನಾನು ನಿಮಗೆಲ್ಲ ನಿಮಗೆ ಕಡಿಮೆ ರೇಟಲ್ಲಿ ತೋರಿಸ್ತೀನಿ, ಸಾವಿರ ಇನ್ನೂರು ಸಾವಿರ ಮುನ್ನೂರು ತೋರಿಸ್ತೀನಿ. ಬಟ್ ಈ ಕ್ವಾಲಿಟಿ ಇದೆಯಲ್ಲ, premier quality madam.
Sir, three D ವಾ ಓಕೆ
Three D three D but pure ಅಲ್ಲ ಮೇಡಮ್ ಇದು. ಪ್ಯೂರ್ಗೆ ತಲೆ ಮೇಲೆ ಹೊಡೆದಂಗಿದೆ item.
yes, premium quality crepe silk sarees
Yes, super quality ಇದು. ನೀವು ಸಾರಿ ನೀವು ಬಂದು ಇಲ್ಲಿ ಫೀಲ್ ಮಾಡಿದ್ರೆ ರಿಯಲ್ ಆಗಿ ಹೇಳ್ತೀನಿ, ನೀವು ಇದನ್ನ ಮಿನಿ ಕ್ರೇಪ್ ಅಂತ ನೀವು ಹೇಳೋದೇ ಇಲ್ಲ.
pure ಅಂತ.
ಪ್ಯೂರ್ ಕ್ರೇಪ್ ಅಷ್ಟು ನಿಮಗೆ ಫೀಲ್ ಕೊಡುತ್ತೆ. ಈ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಯಾವ ಥರ ಬರುತ್ತೋ ಹಾಗೆ ಇದೆ.
ಡಿಸೈನ್ಸ್ ಕಲರ್ಸ್ಗಳು ಸಖತ್ತಾಗಿದೆ.
ಇದೆಲ್ಲ ಬಂದ್ಬಿಟ್ಟು ಪಕ್ಕಾ like pure crepe silk saree ಅಂದರೆ ಮೈಸೂರು ಸಿಲ್ಕ್ ಸ್ಯಾರಿ ಹೇಗಿದೆಯೋ ಹಾಗೆ ಇದೆ. ಸೊ ಇದೆಲ್ಲ ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Two thousand three hundred
Two thousand three hundred rupees ಬೆಲೆಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ ನೋಡ್ರಿ. ಅದು ಅಷ್ಟೇ ಬೆಸ್ಟ್ ಕಲೆಕ್ಷನ್ಸು. ಲೈಕ್ ಇದಕ್ಕೆಲ್ಲ ಲೈಕ್ ಹೀಗೆ ತೋರಿಸೋದಕ್ಕಿಂತ ಒಂದೊಂದು ಸೀರೆನೂ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡುವಾಗ ಇದ್ರ ಕ್ವಾಲಿಟಿ ಬಗ್ಗೆ ಗೊತ್ತಾಗುತ್ತೆ. ಮೆಸ್ಮರೈಸಿಂಗ್ ಆಗಿದೆ ಸೀರಿಯಸ್ಲಿ. ಸೊ ಈ ಸ್ಯಾರಿ ಎಲ್ಲ ಬಂದ್ಬಿಟ್ಟು all time favourite, like mustard ಎಲ್ಲೋಗೆ black with red combination. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೂಪರ್ ಇದೆ ಮೇಡಮ್ ಸಾರಿ ಮಾತ್ರ, ಒಂದಕ್ಕಿಂತ ಚೆನ್ನಾಗಿದೆ. ಎಷ್ಟು ತೋರಿಸಿದ್ರು ಎಂಡಿಂಗ್ ಇಲ್ದಿರೋಷ್ಟು ವೆರೈಟೀಸು ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ. Two thousand three hundred rupees beautiful sarees
yes, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
madam. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ two thousand five hundred rupees ರೇಂಜಲ್ಲಿ ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಕುಟ್ಟು ಬುಟ್ಟ ಸಾರಿ, ತುಂಬ ಸಾಫ್ಟ್ ಸಾರಿ, ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ.
ಹ್ಞೂ
Beautiful saree, two thousand five hundred rupees ಸರಿ.
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ ತಂದಿದ್ದೀನಿ. ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ಒಂದೊಂದು ಕಲರು ಕೂಡ ಬ್ಯೂಟಿಫುಲ್, ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ ಮೇಡಮ್. ಇದು ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ನೋಡಿ.
ಸೊ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಎರಡೂವರೆ ಸಾವಿರ ರೂಪಾಯಿಗೆ ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತೊಗೊಂಬಂದಿದ್ರೆ.
ಹೌದು,
ಸೊ ನನ್ನ ಕೇಳಿದ್ರಿ ಅಂದರೆ ಇದು ಕೂಡ ಅಷ್ಟೇ ಸೂಪರ್ ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಬಾರ್ಡರ್ ಸೀರೆಗಳೆಲ್ಲ ಬೇಕು, ಅದು ಗ್ರ್ಯಾಂಡ್ ಆಗಿರಬೇಕು, ಇವಾಗ ಟ್ರೆಂಡಿ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಇರಬೇಕು ಅಂದರೆ ನೀವು ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೋಬೇಕು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಪೇಸ್ಟಲ್ ಕಲರ್ಸ್ಗೆ ನಮಗೆ ಡಾರ್ಕರ್ ಶೇಡ್ಸಲ್ಲಿ ಬಾರ್ಡರ್ಸ್ ಕೊಟ್ಟಿದ್ದಾರೆ, ಸೂಪರ್ ಆಗಿರುವಂಥ ಕಾಂಟ್ರಾಸ್ಟ್ ಬಾರ್ಡ್ರು.
ಪ್ರತಿಯೊಂದು ಸಾರಿನೂ ಕೂಡ ಡಿಫ್ರೆಂಟ್ ಆಗಿದೆ. ಪ್ರೊಸೆಸ್
ಹಾಂ ಹಾಕಿ.
ಚೆನ್ನಾಗಿದೆ ನೋಡಿ ಮೇಡಮ್.
ಎಸ್,
ಇದು ಬಂದು ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಚೆಕ್ಸು.
ಹಾಂ
ಇದು ಬಂದು ಒನ್ ಸಿಕ್ಸ್ಟಿ ಗ್ರಾಮ್ದು, ನೂರ ಅರವತ್ತು gram pure Mysuru silk crepe ಬರುತ್ತೆ.
ಓಕೆ <laughs> ಎಸ್
ಪ್ಯೂರ್ ಅಲ್ಲ ಮೇಡಮ್, ವೆಯ್ಟ್ ಇದೆ, ತೂಕ ಇದೆ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ
ಬೆಲೆ ಬಂದು ಬರೀ two thousand six hundred rupees.
wow, two thousand six hundred ರುಪೀಸ್ಗೆ ಅಗೇನ್ ತುಂಬ ಗ್ರ್ಯಾಂಡ್ ಆಗಿರುವಂತಹ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು.
Six ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಸಖತ್ತ ಸರ್
ಸೊ ಅದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿರುವಂಥದ್ದು, ಆಲ್ ಟೈಮ್ ಫೇವ್ರೇಟ್ ಕಲರ್. ಈ ಕಲರ್ ಬಗ್ಗೆ ನಾವು ಹೇಳಬೇಕಾಗಿರೋ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಗೊತ್ತು. With Bentex border, stripe sarees, ಎಲ್ಲ ಥರನೂ ನಿಮಗೆ ಇಲ್ಲಿ ಸೀರೆಗಳೆಲ್ಲ ಸಿಕ್ಬಿಡುತ್ತೆ.
lines ನೋಡಿ.
ನೋಡ್ಲಿಕ್ಕಂತೂ ಸೂಪರ್ ಆಗಿದೆ. ಟೂ ಡಿ ಕಲೆಕ್ಷನ್ಸ್ ಇದು.
ಎಸ್
ಸೊ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಸರ್ ಈ ಸತಿ ಎಲ್ಲ ವೆರೈಟೀಸು ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಸಖತ್ತಾಗಿದೆ ಮೇಡಮ್ ವೆರೈಟಿ ಈ ಸಲ.
ಹಾಂ
ಯಾಕಂತಂದ್ರೆ ನಾನು ಈ ಸಲ ಬೇಕಂತಲೇ ನಮ್ಮ ಕಸ್ಟಮರ್ಗೋಸ್ಕರ ಕೊಡ್ಬೇಕಂತ ಒಳ್ಳೊಳ್ಳೆ ವೆರೈಟಿ ತಂದಿದ್ದೀನಿ.
ಹ್ಞೂ
ಬೆಲೆನೂ ಕೂಡ ತುಂಬ ಕಡಿಮೆ ಬೆಲೆನೇ ಕೊಡ್ತಾ ಇದ್ದೀನಿ, two thousand six hundred rupees.
ಹ್ಞೂ ಹ್ಞೂ
ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್, ಯಾರಿಗಾದ್ರು ಈ ವೆರೈಟೀಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಚೆಕ್ಸ್ ವೆರೈಟಿ ಕೊಡ್ತಾ ಇದ್ದೀನಿ. ಈ ಸಾರಿ ನಾನು ನಿಮಗೆ ಪ್ಯೂರಲ್ಲಿ ಕೂಡ ತೋರಿಸ್ತಾ ಇರ್ತೀನಿ.
ಓಕೆ,
ಸೇಮ್ ಪ್ಯೂರ್ನ ರೆಪ್ಲಿಕಾ ಮಾಡಿಸಿದ್ದೀನಿ ಎರಡು ಸಾವಿರದ ಎಂಟುನೂರು ರೂಪಾಯಿನಲ್ಲಿ.
Super sir.
Same to same pure saree ಏನಿದೆ ಸೇಮ್ ಸಾರಿನ ರೆಪ್ಲಿಕಾ ಮಾಡಿಸಿದ್ದೀನಿ.
ಹ್ಞೂ
ಸಖತ್ತಾಗಿದೆ ವೆರೈಟಿ. ಬರೀ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಕೊಡ್ತಾ ಇದ್ದೀನಿ. ಬನ್ನಿ ಕಡೆ, ತುಂಬ ತುಂಬ ಸಾಫ್ಟ್ ಇದೆ.
ಸಾಫ್ಟ್ ಆಗಿದೆ ಸೀರೆ. ಸೊ ಆಲ್ಮೋಸ್ಟ್ ಅಂಥ ವಿಷಯಗಳ ಮೇಲೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರ ಕಾಂಟ್ರಾ ಲೈಕ್ ಲೈಕ್ ಸಾರಿ ಏನೋ ಹೇಳಕ್ಕೆ ಬಂದೆ ಮರ್ತೋದೆ, ಟ್ರೈ ಮಾಡಿ.
ಆರಾಮಾಗಿ ಹೇಳಿ ಮೇಡಮ್, ತೊಂದರೆ ಇಲ್ಲ. ಯಾಕಂತಂದರೆ ನಮ್ಮ ಕಸ್ಟಮರ್ಸ್ಗಳು ನೋಡ್ತಾ ಇರ್ತಾರೆ.
ಹಾಂ
ನೋಡಿ, ನಾವು ಪ್ರತಿಯೊಂದು ವೆರೈಟಿನೂ ಕೂಡ ಡಿಫ್ರೆಂಟಾಗೆ ಕೊಡ್ತಾ ಇದ್ದೀವಿ. ಪ್ರತಿ ಸಲನೂ ಕೂಡ ಕೊಡೋ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟಾಗೆ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ನಮ್ಮ ಶಾಪು ಚಿಕ್ಕಪೇಟೆಲ್ಲಿ ಬರುತ್ತೆ, ಬನ್ನಿ.
ಹಾಂ ಎಸ್, ಆಬ್ವಿಯಸ್ಲಿ ನನಗೆ ಇವಾಗಲೂ ನೆನಪಾಗ್ತಾ ಇಲ್ಲ, ನಾನೇನೋ ಹೇಳಕ್ಕೆ ಬಂದೆ ಟಕ್ಕಂತ ಮರ್ತೋದೆ. ಬಟ್ ಸ್ಟಿಲ್ ಈ ಸೀರೆಗಳ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Two thousand eight hundred rupees worth saree ಇದಾಗಿರುತ್ತೆ.
Super worthy saree madam. ಯಾಕಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಈ ಕ್ಲಾತು ತುಂಬ ಸಾಫ್ಟ್ ಆಗಿದೆ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಈ ವೆರೈಟಿನ ನೋಡ್ಬಿಟ್ಟು ಆಮೇಲೆ ತೊಗೊಂಡೋಗಿ.
ಟೆಂಪಲ್ ಎಲ್ಲ ಕೊಟ್ಟಿದ್ದಾರೆ.
Totally new variety, same to same saree ಪ್ಯೂರಲ್ಲಿ ಕೂಡ ನಿಮಗೆ ಸಿಕ್ಕತ್ತೆ. ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿ ದಿವಸ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.